ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ANANDATEERTHA ಭಗವತ್ಪಾದಾನ್ ವಂದೇ ನಿರಂತರಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾಗ್. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮಗುರುನ್ ವೈದಧ್ಯವಾರಾನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಂಡಂ ಸತ್ಯಧ್ಯಾನಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಹೃದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹತ್ತು ಹನ್ನೊಂದು ದಿವಸಗಳ ಕಾಲ ವೆಂಕಟೇಶ ದೇವರ ನವರಾತ್ರಿ ಉತ್ಸವ ನಿಮಿತ್ತಕವಾಗಿ ಶ್ರೀನಿವಾಸ ಕಲ್ಯಾಣ ಪ್ರವಚನ ನಡೀತಾ ಇತ್ತು. ಹಾಗಾಗಿ ಹತ್ತು ಹನ್ನೊಂದು ದಿವಸ ಪಾಠ ಬಿಟ್ಟಿದ್ವಿ. ಮತ್ತೆ ಪುನಃ ಆ ದೇವರ ಗುರುಗಳ ಅನುಗ್ರಹದಿಂದ ಅವರ ಸ್ಮರಣೆ ಮಾಡಿಕೊಂಡು ನಿರ್ವಿಘ್ನವಾಗಿ ಮತ್ತೆ ಪುನಃ ಇಷ್ಟು ದಿನ ಹೇಳಿದ ಆ ಪಾಠವನ್ನು ಮತ್ತೆ ಮುಂದುವರಿಸೋಣ. ಹನ್ನೊಂದನೇ ಅಧ್ಯಾಯ ಎರಡು ನೂರ ಹದಿನೈದು ಶ್ಲೋಕವರೆಗೆ ಆಗಿತ್ತು. ಅಲ್ಲಿಂದ ಮತ್ತೆ ಸ್ವಲ್ಪ ಹಿಂದಕ್ಕೆ ಹೋಗಿ ನಾನು ಆ ಕಥೆಯನ್ನು ಮುಂದೆ ಮತ್ತೆ ತರ್ತೇನೆ. ಇವತ್ತು ಹನ್ನೊಂದನೇ ಅಧ್ಯಾಯ ಮುಗಿಸಿ ನಾಳಿಂದ ಹನ್ನೆರಡನೇ ಅಧ್ಯಾಯ ಪ್ರಾರಂಭ ಮಾಡೋಣ. ದೇವದಾನವರಲ್ಲಿ ಘನಘೋರವಾದ ಯುದ್ಧವಾಯಿತು.
ಘನಘೋರವಾದ ಯುದ್ಧವಾದಾಗ ಆ ಯುದ್ಧದಲ್ಲಿ ದೇವತೆಗಳಕ್ಕಿಂತಲೂ ದೈತ್ಯರೇ ಅಧಿಕ ಸಂಖ್ಯಾದಲ್ಲಿ ಇದ್ದರು. ಆಗ ಅನೇಕ ದೈತ್ಯರು, ಎಲ್ಲರೂ ಸಾಮಾನ್ಯವಾಗಿ ಎಲ್ಲ ದೈತ್ಯರೂ ಕೂಡ ಸತ್ತೋಗಿದ್ದಾರೆ. ಅಲ್ಲಿ <clears throat> Shambarasura ಅಂತ ಮಹಾದೈತ್ಯ, ಅವನನ್ನು ಇಂದ್ರ ತಾನು ಕೊಂದುಹಾಕಿದ್ದಾನೆ. ವಿಪ್ರಚಿತ್ತಿಯನ್ನು ಹನುಮಂತ ಅಂದರೆ ಮುಖ್ಯಪ್ರಾಣದೇವರು ಸಂಹಾರ ಮಾಡಿದ್ದಾರೆ. ಇನ್ನು ಕಾಲನೇಮಿ ಅಂತನೂ ಅಸುರ ಇದ್ದ, ಅವನಿಗೆ ಎಲ್ಲ ದೇವ ಎಲ್ಲ ಅಸುರರಿಗೂ ವರ ಶಾಪ ಇವೆಲ್ಲ ಇರುವೆ, ಅದರೊಳಗೂ ವರ ಇತ್ತು ಈಗಂತೂ. ಹಾಗಾಗಿ ಆ ಕಾಲನೇಮಿಯನ್ನು ಸಂಹಾರ ಮಾಡಲಿಕ್ಕೆ ರು ವಾಯುದೇವರು ಅತ್ಯಂತ ಸಮರ್ಥರಾಗಿದ್ದರು. ಪರಮಾತ್ಮನೇ ಸಂಹಾರ ಮಾಡಲಿ ಅಂತ ಹೇಳಿ ಬಿಟ್ಟರು, ಪರಮಾತ್ಮ ಮಾಡ್ತೀನಂತ ಹೇಳಿದ್ದ. ಹಾಗಾಗಿ ಆ ಆ ಕಾಲನೇಮಿಗೆ ಸಾವಿರ ತಲೆಗಳು, ಎರಡು ಸಾವಿರ ಕೈಗಳು, ಇದೆಲ್ಲ ಕಥೆಯನ್ನು ಕೇಳಿದ್ದೀರಿ. ಅವನನ್ನು ಪರಮಾತ್ಮ ಕೊಂದು ಹಾಕಿದ್ದಾನೆ, ಸಂಹಾರ ಮಾಡಿದ್ದಾನೆ. ಅನಂತರದಲ್ಲಿ ರಾಮಚಂದ್ರ ದೇವರ ಅವತಾರ, ವ್ಯಾಸಾವತಾರ ಆದಾಗ ಇವರೆಲ್ಲ ಮುಂದೆ ರಾಜರಾಗಿ ಹುಟ್ಟುತ್ತಾರೆ. ದೇವ ದಾನವರಲ್ಲಿ ಏನು ಮಹಾ ಸಂಗ್ರಾಮವಾಯಿತು, ಯುದ್ಧವಾಯಿತು. ಯುದ್ಧವಾದಾಗ ದೇವತೆಗಳೆಲ್ಲ ಅಸುರನ್ನು ಸಂಹಾರ ಮಾಡಿದರು. ಈ ಅಸುರರೇ ಮುಂದೆ ಮತ್ತು ರಾಜರಾಗಿ ಅಥವಾ ದೈತ್ಯರಾಗಿ ಅನೇಕ ಜನ ರಾಜರಾಗಿ ಹುಟ್ಟುತ್ತಾರೆ. ಆ ಹುಟ್ಟು ಹುಟ್ಟುತ್ತಾರೆ, ಹುಟ್ಟಿ ಅನೇಕ ಜನ ವಿಷ್ಣು ಭಕ್ತಿಯನ್ನು ಮಾಡ್ತಾರೆ. ಯಾಕೆ? ರಾಮನಾದಾಗ ಅದ್ಭುತವಾದ ಕರ್ಮಗಳನ್ನು ರಾಮಚಂದ್ರ ದೇವರು ತೋರಿಸಿದಾಗ ನೋಡಿ ಅವರಿಗೆ ಬಹುಮಾನ ಬರ್ತದೆ, ಭಕ್ತಿ ಬರ್ತದೆ, ದೇವರಲ್ಲಿ ಏನೋ ಆದರ ಗೌರವ ಮರ್ಯಾದೆಗಳು ಬರ್ತದೆ. ಮತ್ತು ವ್ಯಾಸದೇವ ವ್ಯಾಸಾವತಾರದಲ್ಲಿ ಮಾಡಿದ ಅವರ ಶಿಷ್ಯರು, ವೇದವ್ಯಾಸದೇವರು ಮಾಡಿದ ಶಿಷ್ಯರು, ಗ್ರಂಥಗಳು ಏನಿತ್ತೋ ಆ ಗ್ರಂಥಗಳನ್ನು ನೋಡಿ ಕೇಳಿ ಓದಿ ಅವರಿಗೆ ದೇವರಲ್ಲಿನ ಎಷ್ಟು ಹೆಚ್ಚು ಭಕ್ತಿ ಬರ್ತದೆ. ಆದರೆ ಅದು ನಿಜವಾದ ಭಕ್ತಿಯಲ್ಲ, ಅವರು ಯೋಗ್ಯತಾನೂ ಅಲ್ಲ, ಭಕ್ತಿ ಮಾಡುವ ಯೋಗ್ಯತೆ ಅಲ್ಲ ಅವರದು. ಆದರೂ ತಾತ್ಕಾಲಿಕವಾಗಿ ಬಂದಿರ್ತದೆ. ಹಾಗಾಗಿ ಎಲ್ಲ ಅಸುರರು ಅವತಾರ ಮಾಡಿದ್ದಾರೆ ರಾಜರಾಗಿ, ಅವರು ವಿಷ್ಣು ಭಕ್ತರಾಗ್ತಾ ಇದ್ದಾರೆ. ವಿಷ್ಣು ಭಕ್ತರಾದರು ಅಂದರೆ ಅವರಿಗೆ ಅಂಧನ್ ತಮಸ್ಸು ಇಲ್ಲ. ಅಷ್ಟೇ ಅಲ್ಲದೇನೆ ವಾಯುದೇವರ ಭಕ್ತಿ ಭಕ್ತರಾದರೂ ಅವರಿಗೆ ಅಂಧನ್ ತಮಸ್ಸಿಲ್ಲ. ಹಾಗಾಗಿ ದೇವರನ್ನು ದ್ವೇಷ ಮಾಡಬೇಕು, ಹಾಗೆ ದೇವರ ಭಕ್ತರಾದ ವಾಯುದೇವರನ್ನು ದ್ವೇಷ ಮಾಡಬೇಕು. ನ ಕೇಶವೇ ನ ಕೇಶವ ಬಹು ನ ಏ ಕೇಶವತ್ವದ್ ಬಹುಮಾನಯುಕ್ತ ತಥೈವ ವಾಯೋ ನ ಹಿತೇ ತಮೋಂಧಂ ಯೋಗ್ಯ ಪ್ರವೇಷ್ಟಂ ತದತೋ ಹಿ ಮಾರ್ಗಾಚ್ಚಾಲ್ಯಾಸ್ತ್ವಯಾ ಜನಯಿತ್ವೈವ ಭೂಮೌ ಅಂತ ಶ್ರೀಮದಾಚಾರ್ಯನೇ ಕೊಡ್ತಾರೆ.
ಈ ಮಾತು ಮುಂದೆಯೂ ಬರ್ತದೆ. ದ್ವೇಷಮೃತೆ ನಹಿ ಹರಿ ತಮಿಸೌ ಪ್ರವೇಶ ಪ್ರಾಣೇ ಚ ತೇನ ಜಗತಿ ಮನುತೌ ಪ್ರಪನ್ನೌ. ದೇವರನ್ನ ದ್ವೇಷ ಮಾಡುವಂತೆ ದೇವರ ಭಕ್ತರಾದ ವಾಯುದೇವರನ್ನೂ ದ್ವೇಷ ಮಾಡಬೇಕು ಅಂಧನ್ ತಮಸ್ಸಿಗೆ ಹೋಗಬೇಕಾದರೆ. ದೇವರಲ್ಲಿ ಭಕ್ತಿ ಮಾಡಿದರೆ ಮಾತ್ರ ನಡೆಯುವುದಿಲ್ಲ, ವಾಯುದೇವರಲ್ಲಿಯೂ ಭಕ್ತಿ ಮಾಡಬೇಕು. ವಾಯುದೇವರಲ್ಲಿ ಭಕ್ತಿ ಮಾಡಿ ದೇವರಲ್ಲಿ ಬಿಟ್ಟರು ನಡೆಯುವುದಿಲ್ಲ. ದೇವರಲ್ಲಿ ವಾಯುದೇವರಲ್ಲಿ ಇಬ್ಬರಲ್ಲಿಯೂ ಭಕ್ತಿ ಮಾಡಿದರೇನೆ ಮೋಕ್ಷ. ದೇವರಲ್ಲಿ ವಾಯುದೇವರಲ್ಲಿ ಇಬ್ಬರಲ್ಲಿಯೂ ದ್ವೇಷ ಮಾಡಿದರೆ ಅಂಧನ್ ತಮಸ್ಸು. ಹಾಗಾಗಿ ಈಗ ರಾಮನ ರಾಮನ ಅವತಾರ ಮಾಡಿದಾಗ ರಾಮನ ಅದ್ಭುತವಾದ ಕರ್ಮಗಳನ್ನು ನೋಡಿ ರಾಮದೇವರಲ್ಲಿ ಭಕ್ತಿ ಬಹುಮಾನ ಬಂದಿತ್ತು. ವೇದವ್ಯಾಸದೇವರ ಅವತಾರವಾದ ಮೇಲೆ ತಾವು ರಚನೆ ಮಾಡಿದ ಗ್ರಂಥಗಳು ಅಥವಾ ಶಿಷ್ಯರ ಕೈಯಿಂದ ರಚನಿಸಿ ರಚಿಸಿದಂತಹ ಗ್ರಂಥಗಳಿವೆಯೋ ಅವುಗಳನ್ನು ಶ್ರವಣ ಮನನ ನಿಧಿಧ್ಯಾಸನಗಳನ್ನು ತಾತ್ಕಾಲಿಕವಾಗಿ ಮಾಡಿದ್ದಕ್ಕೆ ಏನೋ ಅವರಿಗೆ ಗೌರವ ಬಂದಿತ್ತು. ಹಾಗಾಗಿ ನಿಜವಾದ ಭಕ್ತಿ ಇದ್ದ ಜನಕ್ಕೆ ಮೋಕ್ಷವಾಗಬೇಕು. ಡಾಂಭಿಕವಾದ ತಾತ್ಕಾಲಿಕವಾದ ಏನೋ ಭಕ್ತಿ ಇದ್ದವರಿಗೆ ಮೋಕ್ಷ ಆಗಬಾರದು ಅನ್ನೋ ಸಲುವಾಗಿ ಇದನ್ನು ಪ್ರಕಟಣ ಮಾಡಬೇಕು. ಅಸುರರು ಯಾರು, ದೇವತೆಗಳು ಯಾರು, ದಾನವರು ಯಾರು, ರಾಕ್ಷಸರು ಯಾರು, ಇದನ್ನು ಪ್ರಕಟ ಮಾಡಬೇಕು ಅನ್ನೋ ಸಲುವಾಗಿ ಪರಮಾತ್ಮನ ಅವತಾರ ಆಗಬೇಕಾಗಿದೆ. ಹಾಗಾಗಿ ಆ ಪರಮಾತ್ಮನ ಅವತಾರಕ್ಕಾಗಿ ಮೇರು ಪರ್ವತ ಕ್ಷೀರಸಾಗರದಲ್ಲಿ ಹೋಗಿ ಪರಮಾತ್ಮನನ್ನು ಸ್ತೋತ್ರ ಮಾಡಿದಾಗ ಪುರುಷ ಸೂಕ್ತದಿಂದ ಪರಮಾತ್ಮ ಅದೃಶ್ಯವಾಣಿಯಿಂದ ಅದೃಶ್ಯನಾಗಿ ಕೇವಲ ತನ್ನ ವಾಣಿಯನ್ನು ಕೇಳಿಸ್ತಾನೆ. ವಾಣಿ ಕೇಳುತ್ತದೆ ಪರಮಾತ್ಮನ ವಾಣಿ. ಯಾರಿಗೆ? ಬ್ರಹ್ಮದೇವರಿಗೆ. ಬ್ರಹ್ಮದೇವರಿಗಿದ ಅವಸ್ಥೆ. ಬ್ರಹ್ಮದೇವರಿಗೆ ದರ್ಶನವೂ ಕೊಡುವುದಿಲ್ಲ ಪರಮಾತ್ಮ. ಅಚಿಂತ್ಯ ಅನಂತ ಶಕ್ತಿ ಸಂಪನ್ನನಾದ ಪರಮಾತ್ಮನ ಮಹಿಮೆ ಹೇಗಿರ್ಬೇಕು ನೋಡ್ರಿ. ಪರಮಾತ್ಮ ಆ ಬ್ರಹ್ಮದೇವರಿಗೆ ದರ್ಶನ ಕೊಡದೇನೆ ಕೇವಲ ಮಾತಿನಿಂದ ತನ್ನ ವಾಣಿಯಿಂದ ಕೇಳಿಸ್ತಾನೆ. ನೀವು ಎಲ್ಲರ ಅವತಾರ ಮಾಡ್ರಿ, ನಾನು ಬಂದು ಅವತಾರ ಮಾಡ್ತೇನೆ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಮೇರು ಪರ್ವತದ ಮೇಲ್ಭಾಗದಲ್ಲಿ ಏನು ದೇವರಿಗೆ ಮತ್ತು ಬ್ರಹ್ಮದೇವರಿಗೆ ಮಾತಾಯಿತು, ಎಲ್ಲೆಲ್ಲಿ ಯಾರ್ಯಾರು ಅವತಾರ ಮಾಡಬೇಕು ಅಂತ ದೇವರ ಆಜ್ಞೆ ಮಾಡಿದ್ದಾನೆ ಅಂತ ಅನ್ನೋದನ್ನೆಲ್ಲ ಹೇಳ್ತಾರೆ. ಅಷ್ಟೇ ಅಲ್ಲದೇನೆ ಪರಮಾತ್ಮ ನೀನು ಅವತಾರ ಮಾಡಬೇಕು, ಹೀಗೆ ಇಷ್ಟು ಜನಕ್ಕೆ ನಾನು ವರ ಕೊಟ್ಟಿದ್ದೇನೆ, ದೇವರು ನಿಮ್ಮಲ್ಲಿ ಹುಡ್ತಾನೆ, ನಿಮ್ಮ ಬಾಲ್ಯಲೀಲೆಗಳನ್ನು ನೋಡ್ತಾನೆ ಅಂತ ಹೇಳಿ ನಾನೂ ಕೂಡ ವರವನ್ನು ಕೊಟ್ಟಿದ್ದೇನೆ. ಹಾಗಾಗಿ ಆ ವರದ ಪ್ರಕಾರ ಆಗಬೇಕಲ್ಲ. ದಿವಾನ್ರು ಹೇಳಿದಂಗೆ ಸ್ವಾಮಿಗಳಿಗೆ ನಾಳೆ ಇಲ್ಲಿ ಭಿಕ್ಷೆ ಇದೆ, ಅಲ್ಲಿ ಭಿಕ್ಷೆ ಇದೆ, ಈ ಮನೆಯಲ್ಲಿ ಮತ್ತೆ ಪೂಜೆ ಇದೆ, ಇಲ್ಲಿ ಸ್ವಾಮಿಗಳ ಅನುಗ್ರಹ ಸಂದೇಶ ಇದೆ ಅಂತವರೆಲ್ಲ ಬರೆದಿರ್ತಾರೆ. ಅದರ ಪ್ರಕಾರ ಸ್ವಾಮಿಗಳು ಕೇಳ್ತಾರೆ, ನಾಳೆ ಎಲ್ಲಿದೆಪ್ಪ, ನಾಳೆ ಎಲ್ಲಿದೆ ಅಂತ. ಹಾಗೆ ಬ್ರಹ್ಮದೇವರು ಕೂಡ ಎಲ್ಲವನ್ನು ಒಪ್ಪಿಕೊಂಡಿರ್ತಾರೆ, ವರ ಕೊಟ್ಟಿರ್ತಾರೆ. ಯಾರಿಗೆ ವರ ಕೊಟ್ಟಿದ್ರು ಅಂದರೆ ಕಶ್ಯಪರ ಮಕ್ಕಳು ದೇವತೆಗಳು, ದಾನವರಿಬ್ಬರು. ಅದರೊಳಗೆ ವರುಣ ಕಶ್ಯಪರ ಮಗನೇ. ಆ ವರುಣನಿಗೆ ಬ್ರಹ್ಮದೇವರು ಆಕಳುಗಳನ್ನು ಭಾರಿ ಅಮೃತವನ್ನು ಸುರಿಸುವ, ಅಮೃತಪ್ರಾಯವಾದ ಹಾಲನ್ನು ಸುರಿಸುವ ಆಕಳುಗಳನ್ನು ಬ್ರಹ್ಮದೇವರು ವರುಣನಿಗೆ ಕೊಟ್ಟಿರ್ತಾರೆ. ಆ ವರುಣನೇ ವರುಣ ಮಗ ಮಗನ ಕಡೆಯಿಂದ ಅಪ್ಪನೇ ಬಲಾತ್ಕಾರದಿಂದ ಮತ್ತು ಅಹಂಕಾರದಿಂದ ಆ ಆಕಳುಗಳನ್ನು ಕಿತ್ತುಕೊಂಡು ಬಿಟ್ಟಿರ್ತಾರೆ. ಆಗ ಬ್ರಹ್ಮದೇವರ ಬ್ರಹ್ಮದೇವರ ಹತ್ರ ಹೋಗಿ ವರುಣ ಹೇಳ್ತಾನೆ, ನಮ್ಮ ಅಪ್ಪನೇ ಹೀಗೆ ತೊಗೊಂಡ್ಬಿಟ್ಟಿದ್ದಾನೆ, ಯಾರು? ಕಶ್ಯಪರು ತೊಗೊಂಡ್ಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂತ ಹೇಳಿ ಅದಿತಿ ನಿಮಿತ್ತಕವಾಗಿ ಅವರು ತಗೊಂಡಿರ್ತಾರೆ. ಹಾಗಾಗಿ ಶಾಪ ಕೊಡ್ತಾರೆ, ನೀನು ರಾಜನೇ ಆಗ್ರಿ, ಆದರೆ ಗೋಗಳನ್ನು ರಕ್ಷಣೆ ಮಾಡುವ ಗೋಪಾಲಕರಾಗಿ ರಾಜರಾಗಿ ಅಂತ ಶಾಪ ಕೊಟ್ಟಿರ್ತಾರೆ. ಅವರು ತಪಸ್ಸು ಮಾಡಿದ್ದಕ್ಕೆ ದೇವರು ನಮ್ಮಲ್ಲಿ ಹುಟ್ಟಿ ಬರಬೇಕು ಅಂತ, ದೇವರು ನಮ್ಮಲ್ಲಿ ಹುಟ್ಟು ಬರಬೇಕು ಅಂತ ಅವರು ಮತ್ತೆ ವ ತಪಸ್ಸು ಮಾಡಿ ವರ ಕೇಳಿದ್ದಕ್ಕೆ ವರ ಕೊಟ್ಟಿರ್ತಾರೆ. ಹಾಗಾಗಿ ವರಶಾಪದ ನಿಮಿತ್ತದಿಂದ ಆ ವಸುದೇವ ದೇವಕಿಯಾಗಿ ಹುಟ್ಟುತ್ತಾರೆ, ಶೂರಸೇನನ ಮಗನಾಗಿ ವಸುದೇವ. ಆ ವಸುದೇವನಲ್ಲಿ ನೀನು ಹುಟ್ಟಬೇಕು ಅಂತ ಬ್ರಹ್ಮದೇವರು ಪರಮಾತ್ಮನಿಗೆ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ದ್ರೋಣ ಎಂಬ ವಸು, ಧರಾ ಎಂಬ ಹೆಂಡತಿ, ಅವರಿಬ್ಬರು ಮತ್ತು ತಪಸ್ಸು ಮಾಡಿದ್ದಾರೆ, ನೀನು ಎಲ್ಲ ಬಾಲ್ಯಲೀಲೆಗಳನ್ನು ನೋಡಬೇಕು ಅಂತ. ಹಾಗಾಗಿ ಅವರು ಭೂಮಿಯಲ್ಲಿ ಅವತ ಹುಟ್ಟವರಿದ್ದಾರೆ. ನಂದ ಎಂಬವನು ದ್ರೋಣನಾಮಕ ವಸು, ಅವನು ನಂದ ಆಗಿ ಹುಟ್ಟುತ್ತಾನೆ. ಅವನ ಹೆಂಡತಿ ಧರಾ ಅಂತನವಳು ಯಶೋಧ ಆಗಿ ಹುಡುತ್ತಾಳೆ. ಅವರಲ್ಲಿ ನೀನು ಎಲ್ಲ ಬಾಲ್ಯಲೀಲೆಗಳನ್ನು ತೋರಿಸಬೇಕು. ಹುಟ್ಟಲಿಕ್ಕೆ ಹುಟ್ಟೋದ ಅವತಾರ ಮಾಡಬೇಕು ಅಂತ ಅಷ್ಟೇ ಕೇಳಿದ್ದಾರೆ ಕಶ್ಯಪರು, ಅದಿತಿ. ಹಾಗಾಗಿ ಕೇವಲ ಅಲ್ಲಿ ಅವರಲ್ಲಿ ಕೇವಲ ಅವತಾರ ಅಷ್ಟೇ ಮಾಡೋದು. ಉಳಿದವರಲ್ಲಿ ಉಳಿದ ಈ ನಂದ ಮತ್ತು ಯಶೋಧ ಅಂದರೆ ದ್ರೋಣನಾಮ ವಸು ಮತ್ತು ಯಶೋ ಧರಾದೇವಿ, ಇವರಲ್ಲಿ ನೀನು ಎಲ್ಲ ಬಾಲ್ಯಲೀಲೆಗಳನ್ನು ತೋರಿಸಬೇಕು ಅಂತ ಪರಮಾತ್ಮನ ಮುಂದೆ ಈ ಎಲ್ಲ ತಾವು ಕೊಟ್ಟಂತಹ ವರಗಳನ್ನು ತಾವು ಹೇಳ್ತಾರೆ. ಬ್ರಹ್ಮ ಪ್ರಣಮ್ಯ ತಮಾತ್ಮ ಕಾರಣಂ ಪ್ರಾದಾಂ ಪುರಾಹಂ ವರುಣಾಯ ಗಾಶುಭ. ಆ ಕಶ್ಯಪರುಗೆ, ಕಶ್ಯಪರ ಮಗನಾದಂತಹ ವರುಣನಿಗೆ ನಾನು ಎಲ್ಲ ಆಕಳುಗಳನ್ನು ದಾನ ಕೊಟ್ಟಿದ್ದೆ. ಜಹಾರ ಕದ್ದುಕೊಂಡು ಬಿಟ್ಟಿದ್ದಾರೆ. ಹೆಂಗ? ತಾಹ ತಸ್ಯ ಪಿತಾ ಅಮೃತಸ್ರವಾಹ ಸ ಕಶ್ಯಪೋದ್ರಾಕ್ ಸಹಸ ಅತಿಗರ್ವಿತಃ. ಸೊಕ್ಕಿಗೆ ಬಂದು ಸಿಟ್ಟಿಗೆ ಬಂದು ನನಗೆ ಕೊಟ್ಟಾರಿ ಬ್ರಹ್ಮದೇವರು, ಬಿಟ್ಬಿಡಪ್ಪ, ಕೇಳಲಿಲ್ಲ, ಅಪ್ಪನೇ ದಾಳಿ ಮಾಡಿ ತಗೊಂಡ್ಬಿಟ್ಟ. ಮ್ರಾತ ತ್ವದಿತ್ಯಾದ ತಥಾ ಸುರಾಭ್ಯ ತಾಯಿ ಒತ್ತಾಯಪಡಿಸಿದ್ಲು. ಹಾಗಾಗಿ ಅವ ಏನು ಮಾಡ್ತಾನೆ, ನಾವು ಹೋಮ ಹವನ ಮಾಡೋರು, ನಮಗೆ ಆಕಳು ಬೇಕು. ಪ್ರಚೋದಿತಸ್ತೇನ ಹೃತಾಸು ತಾಸು ಶ್ರುತ್ವಾ ಜಲೇಶಾತ್. ಜಲೇಶ ಯಾರು? ವರುಣ. ಸ ಮಯಾತಿ ಶಪ್ತಃ. ಜಲೇಶ ಬಂದು ಎಲ್ಲ ಕಂಪ್ಲೇಂಟ್ ಹೇಳಿದ, ಹಿಂಗೆ ಮಾಡ್ಯಾರ ನಮ್ಮ ಅಪ್ಪ ಅಮ್ಮ, ಏನು ಮಾಡಬೇಕು, ಹೌದಾ ಬರ್ತಿಂತ ಅಂತ ಹೇಳಿ. ಆ ಕಶ್ಯಪರ ಬ್ರಹ್ಮ ಯಾರು? ಕಶ್ಯಪರ ತಂದೆ ಬ್ರಹ್ಮದೇವರು. ಹಾಗಾಗಿ ಅಜ್ಜನ ಹತ್ರ ಮೊಮ್ಮಗ ಹೋಗಿ ಕಂಪ್ಲೇಂಟ್ ಹೇಳಿದ್ದಕ್ಕೆ ತನ್ನ ಮಗನಿಗೆ ಮತ್ತು ವರುಣನ ತಂದೆಗೆ ಆದಂತಹ ಕಶ್ಯಪರಿಗೆ ಶಾಪ ಕೊಟ್ಟ, ನೀವು ಭೂಲೋಕದಲ್ಲಿ ಹುಟ್ಟ್ರಿ. ಅವರು ಶೂರಾತ್ಸ ಜಾತೋ ಬಹುದೋ ಬಹುಗೋಧ ಗೋಧನಾಡ್ಯೋ, ಗೋಗಳು ಮತ್ತು ಹಣ ಭಾರಿ ಶ್ರೀಮಂತಂತೂ ಇದ್ದೇ ಇರ್ತಾರೆ, ಗೋಗಳನ್ನು ರಕ್ಷಣೆ ಮಾಡ್ತಾ, ಯಾಕೆ ಆಕಳ ಸಲುವಾಗಿ ಹಿಂಗೆ ಮಾಡಿದ್ದಾರಲ್ಲ, ಹಾಗಾಗಿ ಆಕಳನ್ನು ಕಾಯುವರು ನೀವು ಆಗ್ರಿ ಅಂತ ಶಾಪ. ಶೂರಾಸ್ಸ ಜಾತೋ ಬಹು ಗೋದ ಗೋಧನಾಡ್ಯೋ ಭೂಮೌ ಯಮಾ ಪೂರ್ವಸುದೇವ ಇತ್ಯಪಿ ತಸ್ಯೈವ ಭಾರ್ಯ ತ್ವದಿತಿಶ್ಚ ದೇವಕಿ. ದೇವಕಿಯಾಗಿ ಅದಿತಿ ದೇವಿ ಅವತಾರ ಮಾಡ್ತಾಳೆ. ಬಭುವ ನಾಮ್ನಾ ಸುರಭಿಶ್ಚ ರೋಹಿಣಿ. ಮತ್ತು ರೋಹಿಣಿ, ಆ ರೋಹಿಣಿ ಏನು ಅವ್ರದ್ದು ಕತೆ ಹೇಳ್ತಾರೆ. ಸತ್ವಂ ಭವಾಸ್ವಾಶು ದೇವಕಿ ಸುತಸ್ತಸ್ಯೈವ ದ್ರೋ ಯೋ ದ್ರೋಣನಾಮ ವಸುಸ್ಸಹ ಸಭಾರ್ಯಯ ಧಾರಯ ತ್ವತ್ಪಿತೃತ್ವಂ ಪ್ರಾಪ್ತುಂ ತಪಸ್ತೇಪ ಉದಾರ ಮಾನಸಃ. ಅವರು ತಪಸ್ಸು ಮಾಡಿದ್ದಾರೆ. ಯಾರು? ನಂದ. ಅವನು ಯಾರು? ದ್ರೋಣ ಎಂಬ ವಸು. ಯಶೋಧ ಅವಳ್ಯಾರು? ಧರಾದೇವಿ. ಆ ಧರಾದೇವಿ ಮತ್ತು ದ್ರೋಣ ಎಂಬ ವಸು ತಪಸ್ಸು ಮಾಡಿದ್ದಾರೆ. ತಸ್ಮೈ ವರ ಸಹ ತಸ್ಮೈ ವರಸ್ಸಮಯ ಸನ್ನಿಕೃಷ್ಟ ಸಶಾಸ ನಂದಾಖ್ಯ ಉತಾಸ್ಯ ಭಾರ್ಯ ನಾಮ್ನಾ ಯಶೋದಾ ಸಸೂರತಾತಸ್ಸುತಸ್ಯ ವೈಶ್ಯಾತ್ ಪ್ರಭವೋ ತನಂದಃ. ಆ ಶೂರಸೇನನ ಮತ್ತು ವೈಶ್ಯ ಕನ್ಯೆಯಲ್ಲಿ ಅವತಾರ ಮಾಡಿದ್ದಕ್ಕೆ ಇವನು ದಾಸನಾದ. ಇಲ್ಲದೇ ಇದ್ರೆ ಇವನು ರಾಜನೇ, ವಸುದೇವ ಇದ್ದಂತೆ. ವಸುದೇವ ಮತ್ತು ನಂದ ಇಬ್ಬರು ಅಣ್ಣ ತಮ್ಮಂದರು. ಯಾಕೆ? ಒಬ್ಬ ತಂದೆಯಲ್ಲಿ ಹುಟ್ಟಿದ್ದು. ಶೂರ ದಾಸಿಯಲ್ಲಿ ಹುಟ್ಟಿದವನು ನಂದ, ಹಾಗಾಗಿ ಅವನು ದಾಸನಾದ. ವೈಶ್ಯರಲ್ಲಿ, ವೈಶ್ಯ ಸ್ತ್ರೀಯಲ್ಲಿ ಹುಟ್ಟಿದ್ದಕ್ಕಾಗಿ. ತೌ ದೇವಕೀ ವಸುದೇವೋಚ ತೇ ತೇಪತುಃ ತಪಸ್ತದೀಯಂ ಸುತಮಿಚ್ಛಮಾನೋ. ದೇವರೇ ಬಂದು ಅವತಾರ ಮಾಡಬೇಕು ಅಂತ ತಪಸ್ಸು ಮಾಡಿದ್ದಾರೆ. ತ್ವಾಮೇವ ತಸ್ಮಾತ್ ಪ್ರಥಮಂ ಪ್ರದರ್ಶ್ಯ ತತ್ರ ಸ್ವರೂಪಂ ವಿತತೋ ವ್ರಜಂ ವ್ರಜ. ಮೊದಲಿಗೆ <laughs> ನೋಡ್ರಿ, ದೇವರು ದೇವರಿಗೆಲ್ಲ ಹೇಳ್ತಾ ಇದ್ದಾರೆ ಬ್ರಹ್ಮದೇವರು, ದೇವಕಿ ವಸುದೇವರು ತಪಸ್ಸು ಮಾಡಿದ್ದಾರೆ, ಅವರಿಗೆ ಶಾಪ ನಾ ಕೊಟ್ಟಿದ್ದೇನೆ ಈ ಕಾರಣಕ್ಕೆ, ಹಾಗಾಗಿ ಭೂಲೋಕದಲ್ಲಿ ಹುಟ್ಟಿದ್ದಾರೆ. ಅವರಲ್ಲಿ ಹುಟ್ಟಿ ನೀನು ನಂದಗೋಕುಲ ವನಕ್ಕೆ ಹೋಗ್ಬಿಡು, ವ್ರಜಕ್ಕೆ ಹೋಗಿಬಿಡು. ಯಾಕೆ? ಅವ್ರಿಗಷ್ಟೇ ವರ ಕೇಳಿದ್ದಾರೆ ಅವರು, ಅಷ್ಟವರು ಅಷ್ಟೇ ಮಾಡು ಅಂತ ಬ್ರಹ್ಮದೇವರಿಗೆ ಬ್ರಹ್ಮದೇವರು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಹುಡ್ತಾರಪ್ಪ ಅಲ್ಲಲ್ಲಿ, ನಾ ಎಲ್ಲಿ ಹುಟ್ಟಬೇಕು ಅಂತ ಬ್ರಹ್ಮದೇವರಿಗೆ ಭಗವಂತ ಕೇಳಿದಾಗ, ಇಲ್ಲ ಹೀಗೆ ವರ ಕೊಟ್ಟಿದ್ದೇನೆ, ಹೀಗೆದ ಎಲ್ಲ ವ್ಯವಸ್ಥೆ, ನೀನು ಅಲ್ಲೇ ಬಂದು ಅವತಾರ ಮಾಡ್ಬೇಕು ಸ್ವಾಮಿ ಅಂತ ಪ್ರಾರ್ಥನೆ ಅಂತ ಬ್ರಹ್ಮದೇವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇತಿ ರೀತೆ ಸೋಬ್ಜ ಭವೇನ ಕೇಶವಸ್ತಥೇತಿ. ಆಗಲಿ, ಓಂ ಅವಶ್ಯ ಆಗಲಿ, ನೀನು ಹೇಗೆ ಹೇಳುತ್ತಿಲ್ಲ ಹಾಗೆ ಆಗಲಿ. ಉಕ್ತ್ವಾ ಪುನರಾಹ ದೇವತಾ ಸರ್ವೇ ಭವಂತೋ ಭವತಾಶು ಮಾನುಷೇ ಕಾರ್ಯಾನುಸಾರೇಣ ಯಥಾನು ಯಥಾನುರೂಪತಃ ಅಥಾವತೀರ್ಣ ಸಕಲಾಶ್ಚ ದೇವತಾಃ. ಎಲ್ಲ ದೇವತೆಗಳು ಅವತಾರ ಮಾಡಿದ್ದಾರೆ ಪರಮಾತ್ಮನ ಅನು ಆಜ್ಞಾನುಸಾರವಾಗಿ. ವಿತೇ ವಿತ್ತೇಶ್ವರ ಪೂರ್ವ ಭೌಮಾಧ್ವರೆ ಸುತಃ. ಶಿವದತ್ತ ಬ್ರಹ್ಮದತ್ತ ಭಗ ಭಗದತ್ತನಾಗಿ ಅವತಾರ ಮಾಡ್ತಾನೆ. ಕುಬೇರ ಅವನ ಮಗನಾಗಿ ಅವತಾರ ಮಾಡ್ತಾನೆ. ಹೀಗೆ ಆಯಾ ದೇವತೆಗಳು ಅಲ್ಲಲ್ಲಿ ಎಲ್ಲ ಅವತಾರ ಮಾಡಿ ಕೊನೆಗೆ ಯೋ ಪಾಂಡವಾನಾಂ ಅಭವನ್ ಸಹಾಯ ದೇವಾಶ್ಚ ದೇವಾನುಸರಗ ಸಮಸ್ತ ಅನ್ಯೇಪಿ ಸರ್ವೇ ಪ್ಯಸುರಾಹಿ ಮಧ್ಯಮ ಏ ಮಾನುಷಾತೆ ಚಲಬುದ್ಧಯ ಚಲಬುದ್ಧಿವೃತ್ತಯ. ಪಾಂಡವರಲ್ಲಿ ಹುಟ್ಟಿದಂತಹವರು ಎಲ್ಲ ದೇವರ ಸೇವೆ ಮಾಡಲಿಕ್ಕಾಗಿ ರಾಜರಾಗಿ ಹುಟ್ಟಿದ್ದಾರೆ. ಇನ್ನು ಕೆಲವು ದೇವತೆಗಳು ಕೂಡ ತಮ್ಮ ಶಾಪ ಇರೋದರಿಂದ, ಪ್ರಾರಬ್ಧ ಇರೋದರಿಂದ ಅಸುರರಾಗಿ ಅಸುರರಲ್ಲಿ ಹುಟ್ಟಿದ್ದಾರೆ. ಅಸುರರಾಗಿ ಅಲ್ಲ, ಅಸುರರಲ್ಲಿ ತಾವು ಹುಟ್ಟಿದ್ದಾರೆ, ಅಸುರ ಪಕ್ಷದಲ್ಲಿ ಇದ್ದಾರೆ. ಭೀಷ್ಮಾದಿಗಳು ಎಲ್ಲರೂ ಅಸುರ ಪಕ್ಷದಲ್ಲಿ ಇದ್ದಾರೆ. ಇನ್ನು ಎಲ್ಲ ಅಸುರರು ಕೂಡ ಆಯಾ ರಾಜರಾಗಿ ಹುಟ್ಟಿದ್ದಾರೆ. ಹೀಗೆ ಈ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹನ್ನೊಂದು ಅಧ್ಯಾಯಗಳು ಆ ಪರಮಾತ್ಮ ಮುಂದೆ ಕೃಷ್ಣನಾಗಿ ಅವತಾರ ಮಾಡಬೇಕು ಯಾಕೆ ಅಂತಲ್ಲಿ ಕಾರಣ ತಿಳಿಸ್ತಾ ಇದ್ದಾರೆ. ಅಸುರರೇ ಭೂಲೋಕದಲ್ಲಿ ಅವತಾರ ಮಾಡಿ ಜ್ಞಾನವಂತರಾಗಿದ್ದಾರೆ, ಭಕ್ತಿಯುತವಾದ ಜ್ಞಾನ ಇದೆ ಅವರಿಗೆ, ಆದರೆ ಖರೇ ಜ್ಞಾನ ಇಲ್ಲ ಅವರಿಗೆ. ಈಗ ನಾವು ಬೇರೆ ಊರಿಗೆ ಹೋದಾಗ ಆ ಊರಿನ ವಾತಾವರಣ, ಆ ಊರಿನ ಪ್ರಭಾವ ನಮಗೆ ಬೀಳುತ್ತದೆ. ಖರೆಯ ಹಾಗೆ ನಾವು ಮಾತಾಡೋ ಪ್ರಯತ್ನ ಮಾಡ್ತೇವೆ. ನಮ್ಮ ಭಾಷಾ, ನಮ್ಮ ರೂಢಿ, ನಾವು ಇರುವ ಒಡನಾಟ ಎಲ್ಲ ಬದಲಾಗ್ತದೆ. ಖರೆ ಅದೇ ಇರ್ತದೇನೂ ಇಲ್ಲ. ಪ್ರಾಸಂಗಿಕವಾಗಿ ಅವ್ರು ಹೋದಲ್ಲಿ ಬೆಂಗಳೂರಿಗೆ ಹೋದಾಗ ಬೆಂಗಳೂರು ಭಾಷೆದಂತೆ ಮಾತನಾಡ್ತೀವಿ, ಇಲ್ಲಾಂದ್ರೆ ರಿಕ್ಷಾದವ್ರು ನಮಗೆ ಮೋಸ ಮಾಡ್ತಾರಂತ ಹೇಳಿ ಮಾಡ್ತೀವಿಲ್ಲೋ. ಹಾಗಿದ್ದಂತೆ ಭೂಲೋಕದಲ್ಲಿ ಅವತಾರ ಮಾಡಿದಾಗ ಅಲ್ಲಿ ಪ್ರಚಾರದಲ್ಲಿ ಇದ್ದದ್ದು ವೇದವ್ಯಾಸ ದೇವರ ಶಿಷ್ಯರು ಜ್ಞಾನವನ್ನು ಪ್ರಚಾರ ಮಾಡ್ತಾ ಇದ್ರು. ಅಷ್ಟೇ ಅಲ್ಲದೇನೆ ಮತ್ತು ರಾಮನ ಅವತಾರಗಳನ್ನು ಕಂಡು, ರಾಮನ ಶಕ್ತಿ ಸಾಮರ್ಥ್ಯಗಳನ್ನು ಕಂಡು, ಏ ರಾಮ ದೇವರಿದ್ದಾನೆ ಅಂತ ಹೇಳಿ ಅವನ ಮೇಲೆ ಬಹುಮಾನ ಭಕ್ತಿಯನ್ನು ಮಾಡ್ತಾ ಇದ್ರು.
ಅದರ ಒಳಗೆ ಸ್ವ ಸ್ವರೂಪ ನಿಜವಾಗಿ ನೋಡಲಾಗಿ ಅವ್ರದ್ದು ಅಲ್ಲ, ಅದು ಅಲ್ಲ. ಹಾಗಾಗಿ ದೇವರು ಬಂದು ಏನಂತಾರೆ ಅದಕ್ಕೆ ಕಾಂಟ್ರವರ್ಸಿನ, ಅದನ್ನು ಕೃಷ್ಣ ಯಾವ ಲೀಲೆಗಳನ್ನು ಮಾಡಿದರೂ ಅದು ಸಂಶಯಾಸ್ಪದವಾಗಿಯೇ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಹೋದ. ಭೀಷ್ಮರನ್ನ ಕೊಲಿಸಿದ, ಸಂಶಯಾಸ್ಪದವಾಗಿ ಕೊಲಿಸಿದ. ದ್ರೋಣಾಚಾರ್ಯನ ಕೊಲಿಸಿದ, ಸಂಶಯಾಸ್ಪದವಾಗಿ ಕೊಲಿಸಿದ. ಕರ್ಣನನ್ನು ಕೊಲಿಸಿದ, ಅದು ಕಾಂಟ್ರವರ್ಸಿ ಆಗುವಂತೇನೆ ಸಮಾಜದಲ್ಲಿ ಕೊಲಿಸಿದ. ರಥ ಎತ್ತಲಿಕ್ಕೆ ಹೋದಾಗ ಕರ್ಣನ ಕೊಲಿಸಿಬಿಟ್ಟ, ಶಿಖಂಡಿಯನ್ನು ಮುಂದೆ ನಿಲ್ಲಿಸಿ ಭೀಷ್ಮಾಚಾರ್ಯನ ಕೊಲಿಸಿಬಿಟ್ಟ. ಅವರು ಪ್ರಾಣ ಧ್ಯಾನ ಯೋಗವನ್ನು ಮಾಡ್ತಾ ಇದ್ದಾಗ ದೃಷ್ಟದ್ಯುಮ್ನ ಬಂದು ಅವನ ರುಂಡವನ್ನು ಹಾರಿಸಿದ ದ್ರೋಣಾಚಾರ್ಯನನ್ನ. ಹೀಗೆ ಮೊದಲಿಂದ ಕೊನೆಯವರೆಗೂ ಧರ್ಮರಾಜನಿಗೆ ಸ್ವಯಂ ಧರ್ಮರಾಜನಿಗೆ ಪುಣ್ಯ ಅಷ್ಟು ಬರಬಾರದು ಅಂತ ಹೇಳಿ ನೀ ಎಲ್ಲ ಮೋಸ ಮಾಡಿ ಕೊಂದಿದ್ದಿ, ಅಧರ್ಮದಿಂದ ಕೊಂದಿದ್ದಿ ಅಂತ ಅವನ ತಲೆಯಲ್ಲಿ ಹುಳ ಬಿಟ್ಟ. ಯಾರಿಗೆ ಏನು ಎಷ್ಟು ಪುಣ್ಯ ಬರಬೇಕು, ಯಾರ ಯೋಗ್ಯತೆ ಎಷ್ಟಿದೆಯೋ ಅಷ್ಟೇ ಅವರಿಗೆ ದಕ್ಕಿಸಬೇಕು ಅನ್ನೋ ಸಲುವಾಗಿ ಕೃಷ್ಣ ಬಂದು ಎಲ್ಲ ಇಂಥ ಕೆಲಸಗಳನ್ನೇ ಮಾಡಿದ. ಯಾಕೆ ದೇವತೆಗಳು ಹೋಗಿ ಹಾಗೆ ಪ್ರಾರ್ಥನೆ ಮಾಡಿದ್ರು, ದೈತ್ಯರೆಲ್ಲ ರಾಜರಾಗಿ ವಿಷ್ಣು ಭಕ್ತರಾಗಿ ಮೆರಿತಾ ಇದ್ದಾರೆ, ಅವರು ಆ ಕೆಲಸಕ್ಕೆ ಯೋಗ್ಯರಲ್ಲ. ಮತ್ತು ವಿಷ್ಣು ಭಕ್ತರಾದವರಿಗೂ ಯಾಯಾ ಪುಣ್ಯ ಎಷ್ಟೆಷ್ಟು ಇರಬೇಕು ಅಷ್ಟಷ್ಟೇ ಇರಬೇಕು. ಆಗ ಕೃಷ್ಣ ಮಾಡಿದ, ಸ್ವಯಂ ತಾನು ಗೊಲ್ಲನಾಗಿ ಅವತಾರ ಮಾಡಿದ. ಅಷ್ಟೇ ಅಲ್ಲದೇನೆ ತಾನು ಯಾವ ಕೆಲಸ ಮಾಡಿದರೂ ಆ ಕೆಲಸದಲ್ಲಿ ಆಚೆ ಈಚೆ ಇದ್ದ ಜನ, ನಾನು ಹೇಳಿದ್ನಲ್ಲ ಮೇಲ್ನೋಟಕ್ಕೆ ಭಕ್ತಿ ಮಾಡೋರು ಜನ ಏನಿದ್ದಾರಲ್ಲ ಅವರಿಗೆ ಸಂದೇಹ ಬಂತು, ಅಷ್ಟೇ ಬೇಕಾಗಿತ್ತು ದೇವರಿಗೆ. ಇನ್ನು ನಿಜವಾಗಿ ಗಟ್ಟಿ ಮುಟ್ಟಿ ದೇವರಲ್ಲಿ ಭಕ್ತಿ ಮಾಡುವ ಜನ ಯಾರಿದ್ದಾರಲ್ಲ ಅವರಿಗೆ ಲೀಲೆ ಆಯಿತು ದೇವರು ಮಾಡುವ ಕೆಲಸಗಳು. ಓ, ದೇವರು ಹೀಗೂ ಮಾಡ್ತಾನ, ಏನದ್ಭುತ, ಅನಚಿಂತ್ಯ ಅನಂತ ಶಕ್ತಿ ಪರಮಾತ್ಮನದು ಅಂತ ಹೇಳಿ ದೇವರಲ್ಲಿ ಅದ್ಭುತವಾದ ಭಕ್ತಿ ಅವರಲ್ಲಿ ಬಂತು. ಭಕ್ತಿ ಇದ್ದವರಿಗಿನ ದೃಢವಾಯಿತು. ಹಾಗಾಗಿ ಮುಂದೆ ಎಲ್ಲ ಕೃಷ್ಣನ ಅವತಾರಗಳು, ಕೃಷ್ಣನ ಲೀಲೆಗಳನ್ನು ನಾವೆಲ್ಲ ಕೇಳ್ತೇವೆ. ಮಹಾಭಾರತ ಇನ್ನು ಮುಂದೆ ಪ್ರಾರಂಭವಾಗ್ತದೆ. ಎಲ್ಲರೂ ಅವತಾರ ಮಾಡೋರು ಇದ್ದಾರೆ, ಕೃಷ್ಣಾದಿಗಳು, ಭೀಮಾದಿಗಳು, ಧರ್ಮಾದಿಗಳು ಇವರೆಲ್ಲ ಹುಟ್ಟೋರು ಇದ್ದಾರೆ. ಅದನ್ನು ನಾಳಿನ ದಿವಸದಿಂದ ಮತ್ತೆ ಪುನಃ ಪ್ರಾರಂಭ ಮಾಡೋಣ. ಇವತ್ತು ಏಕಾದಶಿ ಪ್ರಾರಂಭ ಮಾಡಬೇಕು ಅಂತ ನಿನ್ನೆ ದಸರಾ ಮುಗೀತು, ಎಲ್ಲ ಹಬ್ಬ. ಇನ್ಮೇಲೆ ಮತ್ತೆ ಪ್ರತಿನಿತ್ಯದ ಪಾಠ ಶ್ರವಣ ದಿವಸ ನಾವು ನಲವತ್ತು ನಲವತ್ತೈದು ನಿಮಿಷ ಕೇಳಲಿಕ್ಕೆ ಬೇಕು ಅನ್ನೋ ಸಲುವಾಗಿ ಪ್ರಾರಂಭ ಮಾಡಿದ್ದು. ಮತ್ತೆ ನಾಳಿನ ದಿವಸದಿಂದ ಮತ್ತೆ ಪುನಃ ಪ್ರಾರಂಭ ಕೇಳೋಣ ಅಂತ ಶ್ರವಣ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.